ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಪಿತೃಪಕ್ಷದಲ್ಲಿ ಪ್ರತಿದಿನ ಕೇಳಲೇಬೇಕಾದಂತಹ ಒಂದು ಅದ್ಭುತವಾದ ಕಥೆಯನ್ನ ನೋಡೋಣ. ಕನಿಷ್ಠ ಪಕ್ಷ ಒಮ್ಮೆಯಾದರೂ ಕೂಡ ಈ ಪಿತೃಪಕ್ಷದಲ್ಲಿ ಕೇಳಲೇಬೇಕು ಅಂಥ ಕಥೆ ಇದು. ಇದು ಬಭ್ರುವಾಹನ ಅನ್ನುವ ಒಬ್ಬ ರಾಜನ ಕಥೆ. ಬಭ್ರುವಾಹನ ಅಂದ್ರೆ ನಮಗೆ ಮಹಾಭಾರತದಲ್ಲಿ ಬರುವ ಬಭ್ರುವಾಹನ ಅಲ್ಲ, ಇವನು ಬೇರೆ ಬಭ್ರುವಾಹನ. ಇವನು ಒಮ್ಮೆ ಬೇಟೆಯಾಡ್ಲಿಕ್ಕೆ ಅಂತ ಕಾಡಿಗೆ ಹೋಗಿರ್ತಾನೆ. ಸಹಜವಾಗಿ ಎಲ್ಲ ಬೇಟೆ ಆಡ್ದ. ಕೊನೆಗೆ ಒಂದು ಜಿಂಕೆ ಕಾಣುತ್ತೆ. ಆ ಜಿಂಕೆಯನ್ನ ಲಕ್ಷ್ಯ ಮಾಡ್ಕೊಂಡು ಒಂದು ಬಾಣ ಬಿಡ್ತಾನೆ. ಸೀದಾ ಹೋಗಿ ಜಿಂಕೆಗೆ ಬಾಣ ತಾಕ್ತು, ರಕ್ತ ಸುರಿಲಿಕ್ಕೆ ಪ್ರಾರಂಭ ಆಯ್ತು. ಸಿಕ್ತು ಕೈಗೆ ಜಿಂಕೆ ಅನ್ನೋಷ್ಟರಲ್ಲಿ ಓಡ್ಲಿಕ್ಕೆ ಶುರು ಮಾಡ್ತು. ಅದು ಓಡ್ತು ಓಡ್ತು, ಕೊನೆಗೆ ಇವನು ಹಿಂಬಾಲಿಸ್ಕೊಂಡು ಹೋದ. ಅದು ಕಣ್ಣಿಗೆ ಕಾಣಿಸ್ಲೇ ಇಲ್ಲ. ಎಲ್ಲೋ ಒಂದು ಕಾಡಿನ ಒಳಗಡೆ ಹೋಗಿ ಅಂತರ್ಧಾನ ಆಗೋಯ್ತು, ಕಾಣಿಸ್ಲೇ ಇಲ್ಲ. ಸರಿ, ರಾಜ ಅಯ್ಯೋ ಹೊಡೆದ್ರೂ ಕೂಡ ಸಿಗ್ಲೇ ಇಲ್ವಲ್ಲ ಜಿಂಕೆ ಅನ್ಕೊಂಡು ವಾಪಸ್ ಬಂದ. ಕುದುರೆನ ಹತ್ತದ, ಸ್ವಲ್ಪ ಬಾಯಾರಿಕೆ ಆಗಿತ್ತು. ಆಚೆ ಈಚೆ ನೋಡೋಣ ಎಲ್ಲಾದ್ರೂ ನೀರಿದೆಯಾ ಅಂತ ಕುದುರೆ ಮೇಲೆ ಸವಾರಿ ಮಾಡ್ಕೊಂಡು ಹೊರಟ. ಎಲ್ಲೂ ನೀರು ಸಿಗ್ತಾ ಇಲ್ಲ. ಅಯ್ಯೋ ಅಂತ ಅನ್ಕೊಂಡ, ನಾನು ಪ್ರಾಣಿ ಹತ್ಯೆ ಮಾಡಿದ್ದಕ್ಕೆ ನನಗೆ ನೀರೇ ಸಿಗ್ತಾ ಇಲ್ವೇನೋ ಅಂತ ಅಂದುಕೊಂಡ. ಅಷ್ಟೊತ್ತಿಗೆ ಪುಣ್ಯಕ್ಕೆ ಒಂದು ಸರೋವರ ಕಾಣ್ತು. ಸರಿ, ಕುದುರೆಗೂ ಬಾಯಾರಿಕೆ ಆಗಿತ್ತು, ಇವನಿಗೂ ಬಾಯಾರಿಕೆ ಆಗಿತ್ತು. ಆ ಕುದುರೆಗೂ ನೀರನ್ನು ಕುಡಿಸ್ದ, ತಾನು ನೀರನ್ನು ಕುಡ್ದ. ಸ್ವಲ್ಪ ವಿಶ್ರಾಂತಿಯನ್ನು ತಗೊಳ್ಳೋಣ ಅಂತ ಅನ್ನಿಸ್ತು. ವಿಶ್ರಾಂತಿ ತಗೊಳ್ಳಿಕ್ಕೆ ಒಂದು ದೊಡ್ಡ ಮರ, ಅದರ ಕೆಳಗಡೆ ಹೋಗ್ತಾನೆ. ಹೋಗಿ ಕೂತ್ಕೊಂಡ. ಸ್ವಲ್ಪ ಹೊತ್ತಾಯ್ತು. ಇನ್ನೇನು ನಿದ್ರೆಗೆ ಜಾರಬೇಕು ಅಷ್ಟೊತ್ತಿಗೆ ಮುಂದೆ ಭಯಾನಕ ಒಂದು ರೂಪವನ್ನ ನೋಡ್ತಾನೆ. ಹೆದರಿಕೆ ಆಗೋಯ್ತು ಅವ್ನಿಗೆ. ಯಾಕೆ ಅಂದ್ರೆ ಮುಂದೆ ಕಂಡಿದ್ದೇನು, ದೊಡ್ಡ ಪ್ರೇತ ಅಂತೆ. ಹೆದರಿಕೆ ಆಗೋಯ್ತು. ಒಂದು ಕ್ಷಣ ಅಲ್ಲಾಡ್ದ. ಅಲ್ಲಾಡಾದ್ಮೇಲೆ ಯಾರು ನೀನು, ಯಾಕೆ ಈ ಸ್ಥಿತಿಲಿದೆಯಾ ಅಂತೆಲ್ಲ ಪ್ರಶ್ನೆನ ಮಾಡ್ತಾನೆ. ತಕ್ಷಣ ಆ ಪ್ರೇತ ಹೇಳುತ್ತೆ, ನಾನು ತುಂಬ ಭಾಗ್ಯಶಾಲಿ, ನೀನು ಬಂದಿದ್ದಕ್ಕೆ ನನಗೆ ಮುಕ್ತಿನೇ ಆಯಿತು ಅಂತ. ಅಯ್ಯೋ ಒಳ್ಳೆ ಕಥೆ ಆಯ್ತಲ್ಲ, ನಾನು ಬಂದಿದ್ದಕ್ಕೆ ನಿನಗೆ ಯಾಕೆ ಮುಕ್ತಿ ಆಯಿತು? ಆಗ ಆ ಪ್ರೇತ ಹೇಳುತ್ತಂತೆ, ಏನಿಲ್ಲ, ನನ್ನ ಸ್ಥಿತಿನ ಮೊದಲು ಕೇಳು, ನೀನು ಬಂದಿದ್ದಕ್ಕೆ ಯಾಕೆ ನನಗೆ ಮುಕ್ತಿ ಆಗತ್ತೆ ಅಂತ ನಂತರ ನಾ ಹೇಳ್ತೀನಿ. ಸರಿ, ನೀನು ಯಾರು, ನಿನ್ನ ಪರಿಚಯ ಹೇಳ್ಕೊ ಅಂದಾಗ ಪರಿಚಯ ಹೇಳಲಿಕ್ಕೆ ಅಂತ ಆ ಪ್ರೇತ ಪ್ರಾರಂಭ ಮಾಡುತ್ತೆ. ಏನಿಲ್ಲ, ನಾನು ಹಿಂದೆ ದೊಡ್ಡ ವೈಶ್ಯನಾಗಿದ್ದೆ. ವೈಶ್ಯನಾಗಿದ್ದುಕೊಂಡು ನನ್ನ ಹೆಸರು ಸುದೇವ ಅಂತ, ಬಹಳ ಒಳ್ಳೆ ಕೆಲಸನೇ ಮಾಡಿದಿರಿ ಹಿಂದಿನ ಜನ್ಮದಲ್ಲಿ. ಪಿತೃತರ್ಪಣ, ಪಿತೃಪಕ್ಷ ಬಂದ್ರೆ ಎಲ್ಲ ಮಾಡ್ತಾ ಇದ್ದೆ ಒಳ್ಳೆ ಕೆಲಸಗಳನ್ನ, ಅನೇಕರಿಗೆ ದಾನ ಧರ್ಮ ಎಲ್ಲವನ್ನೂ ಕೂಡ ಆಚರಿಸಿ ಆಗಿದೆ. ಇಷ್ಟಾದ್ರೂ ನನಗೆ ಸದ್ಗತಿನೇ ಆಗ್ಲಿಲ್ಲ. ಒಳ್ಳೆ ಕಥೆ ಆಯ್ತಲ್ಲ, ಯಾಕೆ ಸದ್ಗತಿ ಆಗ್ಲಿಲ್ಲ ಅಂದ್ರೆ ಆಗ ಪ್ರೇತ ಹೇಳುತ್ತೆ, ಏನಿಲ್ಲ, ಆ ಜನ್ಮದಲ್ಲಿ ನನಗೆ ಸಂತಾನ ಇರಲಿಲ್ಲ, ಹಾಗಾಗಿ ಸಂತಾನ ಪಡಿದೇ ಇದ್ರೆ ಸದ್ಗತಿ ಆಗೋದು ಹೇಗೆ ಅಂತ. ಸರಿ, ಕೊನೆಗೆ ಯಾರು ಶ್ರಾದ್ದಕ್ರಿಯೆ ಮಾಡಿದ್ರ ನಿನ್ನ ಹೆಸರಿನಲ್ಲಿ? ಇಲ್ಲ, ಯಾರೂ ಮಾಡಲಿಲ್ಲ. ಮಕ್ಕಳಾಗಿದ್ರೆ ಆಗ ಮಕ್ಕಳು ನನ್ನ ಹೆಸರಿನಲ್ಲಿ ಶ್ರಾದ್ದ ಮಾಡೋರು, ಆದ್ರೆ ಮಕ್ಕಳೇ ಆಗ್ಲಿಲ್ಲ, ಅದರಿಂದಾಗಿ ನನ್ನನ್ನು ಕುರಿತು ಶ್ರಾದ್ದವನ್ನ ಯಾರೂ ಮಾಡಲೇ ಇಲ್ಲ. ಯಾವಾಗ ನಾನು ಸತ್ತೆ ಆಗ ಶ್ರಾದ್ದಕ್ರಿಯೆ ಸರಿಗ ಆಗ್ಲಿಲ್ಲ, ಆದ್ರಿಂದ ಸೀದಾ ನಾನು ಈ ಪ್ರೇತ ಜನ್ಮವನ್ನ ಪಡೆದಿದ್ದೇನೆ, ಬಹಳ ದುಃಖಿತನಾಗಿದ್ದೇನೆ. ಅದಕ್ಕೆ ನಿನ್ನ ಹತ್ರ ನಾನು ಬೇಡ್ಕೊಳ್ಳೋದಿಷ್ಟೇ, ಷೋಡಶ ಮಲಿನ ಶ್ರಾದ್ದ, 16 ಶ್ರಾದ್ದಗಳೇನಿದೆ ಅದನ್ನ ನೀನು ನನ್ನನ್ನು ಉದ್ದೇಶಿಸಿಕೊಂಡು ಒಂದು ಪ್ರೇತ ಘಟದಾನ ಅಂತ ಒಂದು ಕಲಶದಾನ ಮಾಡಿದ್ರೆ ನನಗೆ ಖಂಡಿತ ಉದ್ಧಾರ ಆಗತ್ತೆ. ಅದರಿಂದ ದಯವಿಟ್ಟು ನೀನು ಈ ಕಾಡಿನಲ್ಲಿ ಕಂಡಿಯಲ್ಲ, ನನ್ನ ದೊಡ್ಡ ಭಾಗ್ಯ ಇದು, ದಯವಿಟ್ಟು ನನ್ನನ್ನು ಕುರಿತು ನೀ ಶ್ರಾದ್ದ ಕರ್ಮವನ್ನ ಆಚರಿಸು ಅಂತ ಪ್ರೇತ ಪರಿಪರಿಯಾಗಿ ಬೇಡ್ಕೊಳತ್ತಂತೆ. ವಾಸ್ತವಿಕವಾಗಿ ಇವನಿಗೆ ಪ್ರೇತದಿಂದ ಏನೋ ತೊಂದರೆ ಆಗತ್ತೆ ಅಂತ ಅಂದುಕೊಂಡ, ಅದೇ ಪ್ರೇತಕ್ಕೆ ಇವನಿಂದ ಅನುಗ್ರಹ ಆಗ್ತಾ ಇದೆ, ಎಂಥ ದೊಡ್ಡ ವಿಷಯ. ಸರಿ ರಾಜ ಆಯ್ತು, ನಿನ್ನ ಹೆಸರಿನಲ್ಲಿ ನಾನು ಶ್ರಾದ್ದ ಮಾಡ್ತೀನಿ ಅಂತ ಹೇಳಿ ಇದೇ ಬಭ್ರುವಾಹನ ರಾಜ ತಾನು ತನ್ನ ರಾಜ್ಯಕ್ಕೆ ಹೊರಟ. ಹೋಗಿ ತಾನು ಆ ಪ್ರೇತದ ಹೆಸರಿನಲ್ಲಿ ಶ್ರಾದ್ದವನ್ನು ಆಚರಿಸ್ತಾನೆ. ಕ್ರಮವಾಗಿ 16 ಶ್ರಾದ್ದಗಳನ್ನ ಮಾಡ್ತಾನೆ. ಮಾಡಿ ಆದಮೇಲೆ ಆ ಆತ್ಮದೇವನಿಗೆ ಮುಕ್ತಿಯಾಗತ್ತೆ, ಒಳ್ಳೆ ಸ್ಥಿತಿಯನ್ನ ಅಂದ್ರೆ ಸ್ವರ್ಗವನ್ನು ಅವನು ಪಡಿತಾನೆ. ಹೀಗೆ ಈ ಬಭ್ರುವಾಹನ ರಾಜನ ಕಥೆಯಲ್ಲಿ ನಾವು ಗಮನಿಸಬೇಕಾಗಿದ್ದೇನೆಂದ್ರೆ, ಒಂದು ಪ್ರೇತಕ್ಕೆ ಸಂತಾನ ಇಲ್ಲದೆ ಮುಕ್ತಿ ಆಗ್ಲಿಲ್ಲ, ಹಾಗಂತ ಹೇಳಿ ಅದಕ್ಕೆ ಮುಕ್ತಿ ಇಲ್ವೇ ಇಲ್ಲ ಅಂತಿಲ್ಲ. ಅಂದ್ರೆ ಮಕ್ಕಳಾಗದೇ ಇರೋರ್ಗೆ ಮುಕ್ತಿನೇ ಇಲ್ವಾ? ಹಾಗೇನಿಲ್ಲ, ಮಕ್ಕಳಾಗದೇ ಇರೋರ್ಗೂ ಕೂಡ ಮುಕ್ತಿ ಅನ್ನೋದು ಖಂಡಿತ ಇದ್ದೇ ಇದೆ. ಆದ್ರೆ ಅವರು ಸತ್ತಾಗ ಶ್ರಾದ್ದಕ್ರಿಯೆ ಯಾರು ಸರಿಯಾಗಿ ಮಾಡಿರ್ಬೇಕು. ಅದು ಒಬ್ಬ ರಾಜ, ಇಲ್ಲಿ ಒಬ್ಬ ರಾಜ, ಅದು ಸಂಬಂಧನೇ ಇಲ್ಲ, ಸಂಬಂಧಿಕನೂ ಅಲ್ಲ ಅವನು, ಒಬ್ಬ ಅವನಿದ್ದ ರಾಜ್ಯದ ಒಬ್ಬ ರಾಜ, ಅವನೇ ಬಂದಿದ್ದಾನೆ, ಅವನ ಹತ್ರ ಕೇಳ್ಕೊಂಡ. ಅವನು ಮಾಡಿದ ಶ್ರಾದ್ದ ಕರ್ಮಕ್ಕೆ ಆ ಆತ್ಮದೇವನಿಗೆ, ಆ ಪ್ರೇತಕ್ಕೆ ಮುಕ್ತಿ ಆಯಿತು, ಒಳ್ಳೆ ಗತಿ ಸಿಕ್ತು ಅಂತಂದ್ರೆ, ಇನ್ನು ಸ್ವಂತ ಮಗನಿದ್ದಾಗ ಅಂಥ ಮಗ ಶ್ರಾದ್ದ ಮಾಡಿದ್ರೆ ಪಿತೃಗಳಿಗೆ ಸದ್ಗತಿ ಆಗದೇ ಇರುತ್ತ. ಹಾಗಾಗಿ ಅವಶ್ಯವಾಗಿ ಈ ಪಿತೃಪಕ್ಷದಂದು ಪ್ರತಿಯೊಬ್ಬರೂ ಕೂಡ ಯಾರು ಅಧಿಕಾರಿಗಳಿದ್ದಾರೆ, ಹಂಗಂತ ತಂದೆ ತಾಯಿ ಇರೋರೆಲ್ಲ ಶ್ರಾದ್ದ ಮಾಡ್ಬಿಟ್ರೆ ತಂದೆ ತಾಯಿಗೆ ಸದ್ಗತಿ ಆಗತ್ತೆ ಅಂತ ಈಗಲೇ ಪ್ಲಾನ್ ಮಾಡೋದಲ್ಲ. ಯಾವಾಗ ಅವ್ರು ನಿರ್ಯಾಣ ಹೊಂದಿರ್ತಾರೆ ಅಂಥ ಅಧಿಕಾರಿಗಳು, ಅಂದ್ರೆ ತಂದೆ ತಾಯಿ ಇಲ್ಲದೆ ಇರೋರು ಯಾರಿರ್ತಾರೆ ಅಂಥವ್ರು, ಮತ್ತೆ ತಾತನಿಗೋಸ್ಕರ, ಹೀಗೆ ಯಾರ್ಯಾರು ಅಧಿಕಾರಿಗಳಿರ್ತಾರೆ ಅಂಥವರೆಲ್ಲ ಶ್ರಾದ್ದ ಕರ್ಮವನ್ನ ಈ ಪಿತೃಪಕ್ಷದಲ್ಲಿ ವಿಶೇಷವಾಗಿ ಆಚರಿಸಬೇಕು. ಆಚರಿಸೋ ಮುಂಚೆ ಈ ಕಥೆಯನ್ನ ಅವಶ್ಯವಾಗಿ ಕೇಳಿ, ಅವಶ್ಯವಾಗಿ ಕೇಳಿ ಆಚರಿಸಿ. ಆಗ ಪೂರ್ಣ ಫಲ ದೊರೆಯೋದ್ರಲ್ಲಿ ಸಂದೇಹ ಇಲ್ಲ. ಇಂಥ ವಿಶಿಷ್ಟವಾದ ಕಥೆ ನಮಗೆ ಬಂದಿರೋದು ಗರುಡ ಪುರಾಣದಲ್ಲಿ. ಇಂತಹ ಕಥೆಯನ್ನ ಅವಶ್ಯವಾಗಿ ಪಿತೃಪಕ್ಷದಲ್ಲಿ ಕೇಳಲೇಬೇಕು. ಇನ್ನು ಮತ್ತೊಂದು ಮುಖ್ಯ ವಿಷಯ ಅಂದ್ರೆ, ಕೇವಲ ನಾವು ಪಿತೃಪಕ್ಷದಲ್ಲಿ ಮಾತ್ರ ಈ ಕಥೆಯನ್ನ ಕೇಳಬೇಕು ಅಂತ ನಿಯಮ ಇಲ್ಲ. ವರ್ಷದಲ್ಲಿ ಎಷ್ಟೆಷ್ಟು ದಿವಸಗಳಿದೆಯೋ ಅಷ್ಟು ದಿವಸಗಳಲ್ಲಿ ಯಾವಾಗಲಾದರೂ ಕೂಡ ಈ ಕಥೆಯನ್ನ ಕೇಳಬಹುದು. ಅಷ್ಟೇ ಅಲ್ಲ, ಯಾವಾಗ ಮನೆಗಳಲ್ಲಿ ಶ್ರಾದ್ದ ಕಾರ್ಯಕ್ರಮ ವಿಶೇಷವಾಗಿ ನಡೆಯುತ್ತೆ ನಿಮ್ಮ ನಿಮ್ಮ ಮನೆಗಳಲ್ಲಿ, ಅಂಥ ಸಂದರ್ಭದಲ್ಲಿ ಅಂದರೆ ತಾತನ ಶ್ರಾದ್ದ ಆಗ್ಬೋದು, ಅಜ್ಜಿಯ ಶ್ರಾದ್ದ ಆಗ್ಬೋದು, ಅಥವಾ ಯಾರಿಗೆ ತಂದೆ ತಾಯಿ ಇಲ್ಲ ಅಂಥವರ ಶ್ರಾದ್ದ ಕಾರ್ಯಕ್ರಮ ನಡೀತಾ ಇರ್ಬೋದು. ಆ ಸಂದರ್ಭದಲ್ಲಿ ಸುಮ್ಮನೆ ಹಾಳು ಹರಟೆ ಹೊಡಿತಾ ಇರೋದಲ್ಲ, ಅದ್ರ ಬದಲು ಈ ಥರದ ಕಥೆಯನ್ನ ಆಲಿಸಿ ಅಥವಾ ಓದಿ ವಿಶೇಷವಾಗಿ ಆ ಪಿತೃದೇವತೆಗಳ ಅನುಗ್ರಹಕ್ಕೆ ಅಂದಿನ ದಿವಸ ಪಾತ್ರರಾಗಬಹುದು. ಹಾಗಾಗಿ ವರ್ಷದಲ್ಲಿ ಯಾವುದಾರು ದಿವಸವಾದರೂ ಈ ಕಥೆಯನ್ನ ಕೇಳಬಹುದು ಅಂತ ತಿಳಿಸ್ತಾ, ಇಂತಹ ಈ ಸಂಚಿಕೆಯನ್ನ ವೀಕ್ಷಿಸಿ ಆಲಿಸಿದ ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಆ ಪಿತ್ರಂತರ್ಯಾಮಿ ಮಧ್ವಾಂತರ್ಗತ ಶ್ರೀ ಲಕ್ಷ್ಮೀ ಜನಾರ್ದನನ ವಿಶೇಷ ಅನುಗ್ರಹವನ್ನು ಬಯಸ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.